ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಇಂದ್ರಾಣಿ ವ್ಲಾಗ್ಸ್ಗೆ ಸುಸ್ವಾಗತ. ಇಂದಿರಾ ಇಂದ್ರಾಣಿ ವ್ಲಾಗ್ಸಲ್ಲಿ ಇವತ್ತು ನಾನು ಮಸಾಲೆ ವಡೆ ಮಾಡ್ತಾಯಿದ್ದೀನಿ. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನು ಕಡಲೆಬೇಳೆನ ಒಂದೆರಡು ಮೂರು ಗಂಟೆ ಕಾಲ ನೆನೆಸಿದ್ದೆ. ನಾನು ಕಡಲೆಬೇಳೆ ಒಂದು ಇಡೀ ಅಕ್ಕಿ ಹಾಕಿ ಇವಾಗ ಕಡಲೆಬೇಳೆ ವಡೆ ರುಬ್ಕೊಳ್ಳೋದಕ್ಕೆ ನಾವು ನೋಡ್ಕೊಳ್ಳೋಣ. ನೋಡಿ, ಗ್ರೈಂಡ್ರ್ ತೊಗೊಂಡಿದ್ದೀನಿ. ಗ್ರೈಂಡ್ರಿಗೆ ನಾನು ಇವಾಗೆಲ್ಲ ಸೆಟ್ ಮಾಡ್ಕೊತಾ ಇದ್ದೀನಿ. ಗ್ರೈಂಡ್ರಲ್ಲಿ ಕೊಬ್ಬರಿ ತಿರುಗ್ಕೊಂಡಿದ್ದೆ, ಅದೇ ಇದಕ್ಕೆ ನಾನು ಇವಾಗ 7-8 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನಾವು ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದಾದಮೇಲೆ ಅದಕ್ಕೆ ಸ್ವಲ್ಪ ಪುದೀನ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ನಾನು ಚಕ್ಕೆ ಲವಂಗ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಪುದೀನ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಕೊತ್ತಂಬರಿ, ಕರಿಬೇವು ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಪುದೀನ ಹಾಕಿದ್ದಾದಮೇಲೆ ನೋಡಿ ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಪುದೀನ ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು 1/4 ಟೀ ಸ್ಪೂನಷ್ಟು ಚಕ್ಕೆ ಲವಂಗ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಚಕ್ಕೆ ಲವಂಗ ಪುಡಿ ಹಾಕಿದ್ಮೇಲೆ ನಾನು ಇವಾಗ ನೋಡಿ ಅಕ್ಕಿ ಸ್ವಲ್ಪ ಹಾಕ್ಕೊಂಡು ರುಬ್ತಾ ಇದ್ದೀನಿ. ಅಕ್ಕಿ ನೆನೆಸ್ಕೊಂಡಿದ್ದೆ ಒಂದು ಇಡಿಯಷ್ಟು ಅಕ್ಕಿನೂ ಬೇಳೆ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದು ಸ್ಕಿಪ್ ಆಗಿಬಿಟ್ಟಿದೆ. ನೀವು ಬೇಕಾದ್ರೆ ಶುಂಠಿ ಬೆಳ್ಳುಳ್ಳಿನ ಕೂಡ ಹಾಗೆ ಹಾಕ್ಕೋಬೋದಾಗುತ್ತೆ ರುಬ್ಬೋದಕ್ಕೆ. ನೋಡಿ, ಇವಾಗ ಕಡಲೆಬೇಳೆನ ನಾನು ವಡೆಗೆ ಎಷ್ಟು ಬೇಕೋ ಆ ವಡೆ ಅದಕ್ಕೆ ನಾನು ರುಬ್ಕೊಳ್ತಾ ಇದ್ದೀನಿ. ವಿಡಿಯೋ ಲೆಂತ್ ಆಗುತ್ತೆ ಅಂತ ನಾನು ತುಂಬ ತೋರಿಸಿಲ್ಲ, ಮತ್ತು ಎಷ್ಟು ಬೇಕೋ ಅಷ್ಟು ಮಾತ್ರ ಗ್ರೈಂಡ್ರಿಗೆ ಹಾಕೋದು ಮಾತ್ರ ತೋರಿಸಿದ್ದೀನಿ. ಹಾಕಿದ್ದಾಗಿದೆ ನೋಡಿ. ಇವಾಗ ನೋಡಿ ಮಿಕ್ಸ್ ಮಾಡಿರೋದು ಮಸಾಲೆ ಮಿಕ್ಸ್ ಮಾಡಿರೋ ಇದನ್ನು ಬರೀ ಕಡಲೆಬೇಳೆನೂ ಎರಡನ್ನೂ ಅದಕ್ಕೆ ನಾವು ರುಬ್ಕೊಂಡಿದ್ದೀವಿ. ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ಹಸಿಟ್ಟು ಒಬ್ಬಟ್ಟು ವಡೆ ಹಾಕೋ ಮಟ್ಟಕ್ಕೆ ನಾವು ರುಬ್ಕೋಬೇಕಾಗುತ್ತೆ. ಇವಾಗ ರುಬ್ಕೊಂಡಿದ್ದಾದಮೇಲೆ ನೋಡಿ ಇವಾಗ ನಾನು ಅದಕ್ಕೇನೆ ಒಂದು ಸ್ವಲ್ಪ ಒಂದು ಇಡಿಯಷ್ಟು ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಹಾಕಿದ್ಮೇಲೆ ಒಂದು ದೊಡ್ಡದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕಟ್ ಮಾಡಿ ಹಾಕ್ಕೊಂಡಿದ್ದಾದ್ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಮಿಕ್ಕಿದ ಐಟಮ್ ಎಲ್ಲ ನಾವು ರುಬ್ಬೋದಕ್ಕೆ ಹಾಕ್ಬಿಟ್ಟಿದ್ದೀವಲ್ಲ, ಹಾಗಾಗಿ ಚಿಕ್ಕ ಮಕ್ಳಿಗಾಗಲಿ ವಯಸ್ಸಾದವ್ರಿಗಾಗಲಿ ಹಸಿಮೆಣ್ಸಿನ್ಕಾಯಿ ಬಾಯಿಗೆ ಸಿಗ್ತೀರಾ ತೆಗ್ದಾಕ್ತೀರಾ ಹಾಕ್ಕೊಳ್ಳೋದಾಗುತ್ತೆ. ಒಂದು 1/4 ಟೀ ಸ್ಪೂನಷ್ಟು ಇಂಗು ಹಾಕ್ಕೊಳ್ತಾ ಇದ್ದೀನಿ. ಇಂಗು ಬಂದು ಜೀರ್ಣಶಕ್ತಿಗೆ ಚೆನ್ನಾಗಿರುತ್ತೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವಿವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಾವು ಕೈ ವಡೆ ಹಿಟ್ಟು ಯಾವ ಹದಕ್ಕೆ ಬರುತ್ತೋ ಆ ಥರ ನಾವು ಹಾಕ್ಕೋಬೇಕಾಗುತ್ತೆ. ನಾವು ಅಕ್ಕಿ ನೆನೆಸುವಾಗಲೇ ನಾವು ಒಂದು ಇಡೀ ವಡೆ ಅಕ್ಕಿನ ಸಾರಿ ಕಡಲೆಬೇಳೆ ನೆನೆಸುವಾಗಲೇ ನಾವು ಒಂದು ಇಡೀ ಅಕ್ಕಿನ ಅದಕ್ಕೆ ಹಾಕಿ ನಾವು ನೆನೆಸ್ಕೊಂಬಿಟ್ರೆ ವಡೆ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಇವಾಗ ಮಿಕ್ಸ್ ಮಾಡಿ ಆಗಿದೆ. ಎಣ್ಣೆ ಬಾಣಲಿ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಎಣ್ಣೆ ಬಾಣಲಿ ಕಾಯ್ತಾ ಇದೆ. ಇವಾಗ ಎಣ್ಣೆ ಬಾಣಲಿ ಎಣ್ಣೆ ಹುಯ್ಕೊಂಡು ಒಂದು ಅರ್ಧ ಲೀಟ್ರಷ್ಟು ಎಣ್ಣೆ ಹುಯ್ಕೊಂಡಿದ್ದೀನಿ. ಎಣ್ಣೆ ಧಾರಾಳವಾಗಿದ್ದರೆ ವಡೆ ಚೆನ್ನಾಗಿ ಬರುತ್ತೆ. ಎಣ್ಣೆ ಕಾದಿದೆ. ಇವಾಗ ನೋಡಿ ವಡೆನ ನಾವು ಈ ಥರ ಅಂಗೈಯಿಂದ ನಾವು ಪ್ರೆಸ್ ಮಾಡಿ ಹಾಕಿದಾಗ ನಮಗೆ ಬೆರಳು ಬರ್ದಿರ ಚೆನ್ನಾಗಿ ರೌಂಡ್ ರೌಂಡಾಗಿ ವಡೆ ಬರುತ್ತೆ.
ನೋಡಿ, ಇವಾಗ ಒಂದೊಂದೇ ವಡೆನ ನಾವು ತಟ್ಟಿ ತಟ್ಟಿ ಹಾಕ್ಕೊಳ್ಳೋಣ. ಯಾವ ಥರ ತಟ್ಟಿ ಹಾಕೋದಂತ ತೋರಿಸ್ತಿದ್ದೀನಿ ನೋಡಿ. ಕೈಯಲ್ಲಿ ಕೂಡ ಹಾಕ್ಬೋದು, ನಮಗೆ ಬೆರಳಚ್ಚು ಬೇಡ ಅಂತಾರೆ ಕೆಲವರು, ತುಂಬ ಇದು ಮಾಡ್ತಾರೆ. ಹಾಗಾಗಿ ಹೋಟ್ಲ್ ಸ್ಟೈಲಲ್ಲಿ ನೋಡಿ ಈ ಥರ ನಾವು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹೋಟ್ಲಲ್ಲೆಲ್ಲ ಬೆರಳಚ್ಚು ಬರೋದಿಲ್ಲ, ಹಂಗೆ ಬರುತ್ತಲ್ವ, ಹಾಗಾಗಿ ಹೋಟ್ಲ್ ಸ್ಟೈಲಾಗಿರುತ್ತೆ ಇದು. ನಾವು ಹಾಕಿದ್ದೀವಿ ನೋಡಿ. ನಾವು ವಡೆನ ಮತ್ತೆ ನಾವು ಸಾಯಂಕಾಲದಲ್ಲಿ ಮಾಡ್ಬೋದಾಗುತ್ತೆ, ಟೀ ಟೈಮ್ಗೆ ಮಾಡ್ಕೋಬೋದಾಗುತ್ತೆ, ಮತ್ತು ಏನಾದರೂ ಸ್ಪೆಷಲ್ ಅಡುಗೆಗಳು ಮಾಡಿದಾಗ ಮಾಡ್ಕೋಬೋದಾಗುತ್ತೆ. ಮತ್ತು ಬೆಳಗ್ಗೆ ಚಿತ್ರಾನ್ನ, ಉಪ್ಪಿಟ್ಟು ಮತ್ತು ಇಡ್ಲಿ, ಪೊಂಗಲ್ಲು ಇದಕ್ಕೆಲ್ಲ ನಾವು ಮಸಾಲೆ ವಡೆ ಮಾಡಿಕೊಂಡಾಗ ತುಂಬ ಚೆನ್ನಾಗಿದೆ ಸೈಡ್ಗೆ ಇಟ್ಕೊಂಡು ತಿನ್ನೋದಕ್ಕೆ. ಮತ್ತು ಇವಾಗ ನೋಡಿ, ನೀವು ಹೀಗೆ ಮಾಡಿ ನೋಡಿ ಹೇಗನ್ಸುತ್ತೆ ಅಂತೇಳಿ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ವಡೆ ಎಲ್ಲ ರೆಡಿಯಾಗಿದೆ, ಕ್ರಿಸ್ಪಿಯಾಗಿ ರೆಡಿಯಾಗಿದೆ ವಡೆ ಎಲ್ಲನೂ. ನೋಡಿ, ನೀವು ಮನೇಲಿ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ನಮ್ಮ ವೀಡಿಯೋನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ವಿಡಿಯೋ ತುಂಬ ಇಷ್ಟ ಆಗಿದರೆ ನಮಗೊಂದೇ ಒಂದು ಲೈಕ್ ಮಾಡಿ ಪ್ಲೀಸ್. ಲೈಕ್ ಮಾಡಿಕೊಂಡು ವಿಡಿಯೋ ನೋಡಿ, ಯಾರೇ ನೋಡಿದ್ರು ಪೂರ್ತಿ ವಿಡಿಯೋ ನೋಡಿ ಕಮೆಂಟ್ ಮಾಡಿ. ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ನಮ್ಗೆ ಏನಾದರೂ ಬೇಕಾಗಿದ್ದರೆ ಕಮೆಂಟ್ ಮಾಡಿ, ನಮ್ಗೆ ಗೊತ್ತಿರೋ ಅಡುಗೆಗಳನ್ನ ತಿಳಿಸ್ಕೊಡ್ತೀನಿ. ನನಗೆ ಹುಷಾರಿಲ್ದರ ಕಾರಣ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ಧನ್ಯವಾದಗಳು ವೀಕ್ಷಕರೇ, ನಮಸ್ಕಾರ.